ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು ತುಂಬಾನೇ ಡಿಲೇ ಆಗ್ತಾ ಇದೆ. ಸೊ ಗೃಹಲಕ್ಷ್ಮಿ ಯೋಜನೆ 20 ಕಂತಿನ ಹಣವನ್ನ ಯಾರೆಲ್ಲ ಪಡ್ಕೊಂಡಿದ್ದೀರಾ ಈಗಾಗಲೇ, ಸೊ ದಯವಿಟ್ಟು ನೀವೆಲ್ಲರೂ ಕಮೆಂಟ್ನ ಮಾಡ್ಬೋದು. ಯಾಕೆ ಅಂದ್ರೆ ನೀವು ಮಾಡುವಂತಹ ಕಮೆಂಟ್ ಏನಿರುತ್ತೆ, ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೇನೆ ಪ್ರತಿಯೊಬ್ಬರು ಕೂಡ ನಿಮ್ಮ ಕಮೆಂಟ್ಗಳನ್ನ ಗಮನಿಸ್ತಾರೆ, ಹಾಗೆ ಇದು ಎಲ್ಲರಿಗೂ ಕೂಡ ಗೊತ್ತಾಗತ್ತೆ ಅಂತಾನೆ ಹೇಳ್ಬೋದು. ಆಗ ಜನರು ಹಣ ಬಂದಿದೆ ಅಂತ ಹೇಳ್ತಾರೋ ಅಥವಾ ಬರ್ತಾ ಇಲ್ಲ ಅಂತ ಹೇಳ್ತಾರೋ ಅನ್ನೋದು ಒಂದು ಕ್ಲಾರಿಟಿ ಕೂಡ ಸಿಗತ್ತೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ 20ನೇ ಕಂತಿನ ಹಣ ಯಾವಾಗ ಸಿಗತ್ತೆ ಅನ್ನೋದು ಒಂದಿಷ್ಟು ಜನರಿಗೆ ಗೊಂದಲ ಇದೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣವನ್ನ ಯಾವಾಗ ರಿಲೀಸ್ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದು ಏನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಫಸ್ಟಿಂದ ಕೊನೆವರೆಗೂ ನೋಡಿ. ಸೊ ಹಾಗೇನೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ನೇಹಿತರೆ, ಇನ್ನೊಂದು ವಿಷಯವನ್ನ ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ. ಸೊ ನಿಮ್ಮಲ್ಲಿ ನನ್ನ ವಿಡಿಯೋನ ನೋಡೋಕೆ ಯಾರಿಗಾದ್ರೂ ಇಷ್ಟ ಇಲ್ಲ ಅಂದ್ರೆ ದಯವಿಟ್ಟು ನೋಡಬೇಡಿ. ಯಾಕೆಂದ್ರೆ ನನ್ನ ವಿಡಿಯೋನ ನೋಡುವಂಥವ್ರು, ಸಪೋರ್ಟ್ ಮಾಡುವಂಥವ್ರು ಸಿಕ್ಕಾಪಟ್ಟೆ ಜನ ಇದ್ದಾರೆ. ನನಗೆ ಅವರೆಲ್ಲರ ಪ್ರೀತಿ ಆಶೀರ್ವಾದ ಇದ್ರೆ ಸಾಕು. ಇಲ್ಲಿ ಒಂದ್ ಎರಡು ಜನ ಬರ್ತಾರೆ, ಅದು ಲೇಡೀಸ್ ಹೆಸರೇ ಇರುತ್ತೆ ಇಮೇಲ್ ಐಡಿಲಿ, ಕೆಲವೊಬ್ರದ್ದು ಜೆಂಟ್ಸ್ ಹೆಸರು ಕೂಡ ಇರುತ್ತೆ. ಸೊ ಇವ್ರು ಬಂದ್ಬಿಟ್ಟು ಏನೋ ಒಂದು ಕಮೆಂಟ್ಗಳನ್ನ ಪಾಸ್ ಮಾಡುವಂಥದ್ದು, ಅದು ಯಾಕೆ ಕಮೆಂಟ್ ಪಾಸ್ ಮಾಡತ್ತಾರೋ ಗೊತ್ತಿಲ್ಲ. ಸೊ ಇದು ನನ್ನ ಕೆಲಸ, ನಾನು ಯೂಟ್ಯೂಬ್ ಮಾಡ್ಕೊಂಡು ಹೋಗ್ತೀನಿ. ಸೊ ಇದು ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ನಿಮಗೆ ಆದ್ರೆ ನೀವು ಕೂಡ ಯೂಟ್ಯೂಬ್ ಮಾಡಿ, ಅಥವಾ ನಿಮ್ಮ ಕೆಲಸವನ್ನ ನೀವು ಕಂಟಿನ್ಯೂ ಆಗಿ ನೋಡ್ಕೊಂಡು ಹೋಗಿ. ಅಥವಾ ನಿಮಗೆ ಒಂದು ಟೈಮ್ ಪಾಸಿಗೆ ಒಂದು ಕಮೆಂಟ್ ಪಾಸ್ ಮಾಡಬೇಕು, ಅಥವಾ ಇನ್ನೊಬ್ರಿಗೆ ಬೇಜಾರು ಮಾಡಬೇಕು, ಅಥವಾ ಇನ್ನೊಂದು ನಾನೊಂದು ಕಮೆಂಟ್ ಮಾಡಿದ್ರೆ ಎಲ್ಲರೂ ನನ್ನ ಐಡಿ ಬಂದು ಚೆಕ್ ಮಾಡ್ತಾರೋ ಅಂತ ಒಂದು ಕಮೆಂಟ್ ಪಾಸ್ ಮಾಡ್ತಿರಲ್ಲ, ಇದು ತಪ್ಪು. ಸೊ ಇಲ್ಲಿ ಯಾರು ನನ್ನ ವಿಡಿಯೋದಲ್ಲಾಗಿರ್ಬೋದು ಅಥವಾ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಾಗಿರ್ಬೋದು, ಯಾರು ಕೂಡ ನಿಮಗೆ ಏನೋ ಏನೋ ಹಾಕೊಂಡು ವಿಡಿಯೋಗಳನ್ನ ಮಾಡೋರು ಸಾವಿರ ಜನ ಇದ್ದಾರೆ. ಸೊ ಇಲ್ಲಿ ನನ್ನ ಚಾನಲ್ನಲ್ಲಿ ನಾನು ಯಾವುದೇ ರೀತಿಯಾಗಿ ಆ ರೀತಿ ವಿಡಿಯೋಗಳನ್ನ ನಾನು ಮಾಡಿಲ್ಲ. ಸೊ ಒಂದು ಫ್ಯಾಮಿಲಿ ಮೆಂಬರ್ ಹೇಗೆ ವಿಡಿಯೋ ಮಾಡಬೇಕು ಅದೇ ರೀತಿ ನಾನು ವಿಡಿಯೋನ ಮಾಡಿದ್ದೀನಿ, ಅದೇ ರೀತಿ ನಾನು ಸಂಸ್ಕಾರವನ್ನ ಪಡ್ಕೊಂಡು ಬಂದಿದ್ದೀನಿ, ಅದೇ ರೀತಿ ನಾನು ವಿಡಿಯೋನ ಇನ್ ಮುಂದೆ ಅಲ್ಲ, ಈ ಮುಂದಿನ ನಾನು ಇರುವವರೆಗೂ ಮಾಡ್ತೀನಿ. ಸೊ ಇಲ್ಲಿ ನಾನು ಯಾವತ್ತೂ ಆ ಥರ ವಿಡಿಯೋಗಳನ್ನ ಮಾಡಿಲ್ಲ. ಆದ್ರೆ ಕೆಲವ್ರು ಏನಂತ ಕಮೆಂಟ್ ಮಾಡಿದಾರೆ, ಇದರಲ್ಲಿ ಅವಳ ಹೆಸರನ್ನ ನಾನು ಮೆನ್ಷನ್ ಮಾಡ್ತೀನಿ, ನನಗೆ ಅವರು ಅಂತ ಹೇಳಕ್ಕೂ ನನಗೆ ಇಷ್ಟ ಇಲ್ಲ. ಸೊ ಅವಳು ಎಷ್ಟು ಅಂದ್ರೆ ನಿಂಗೆ ಮಾಡಕ್ ಕೆಲಸ ಇಲ್ವಾ, ನಾನೇನಾದ್ರು ಬೇರೆ ರೀತಿ ವಿಡಿಯೋನ ಮಾಡ್ತಾ ಇದ್ದೀನ ಗುರುವೆ? ಇಲ್ಲ ತಾನೆ, ಮತ್ತ್ಯಾಕೆ ನೀನು ಈ ಥರ ಕಮೆಂಟ್ ಮಾಡ್ತೀಯಾ? ನಿನಗೆ ಮಾನ ಮರ್ಯಾದೆ ಅಂತ ಇದ್ರೆ ನೀನು ನನ್ನ ಚಾನಲ್ನ ನೋಡಬೇಡ. ಸೊ ದಯವಿಟ್ಟು ಕಮೆಂಟ್ ಮಾಡಬೇಡ. ಆದ್ರೆ ಒಬ್ರಿಗೆ ಒಳ್ಳೇದು ಮಾಡು, ಕೆಟ್ಟದ್ ಮಾಡಕ್ ಹೋಗ್ಬೇಡ. ಸೊ ನಿನ್ನ ಕಮೆಂಟಿಂದ ನಂಗೆ ಖಂಡಿತ ಹರ್ಟ್ ಆಗಿಲ್ಲ, ನಿನ್ನಂಥ ಚೀಪ್ ಮೆಂಟಾಲಿಟಿ ಬುದ್ಧಿಯವರು ಇರ್ತಾರೆ ಅನ್ನೋದನ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಸೊ ನಿಂಗೆ ವಿಡಿಯೋ ನೋಡೋಕೆ ಇಷ್ಟ ಇಲ್ಲ ಅಂದ್ರೆ ದಯವಿಟ್ಟು ಮಾಡಬೇಡ. ನೋಡೋನೊಬ್ಬ ದೇವ್ರು ಇರ್ತಾರೆ, ನೀನು ಮಾಡಿರುವಂತಹ ಕಮೆಂಟ್ ಏನಿರುತ್ತೆ ಅದು ನಿಂಗೆ ಸತ್ಯದಲ್ಲಿ ಪ್ರತಿಫಲ ರೂಪದಲ್ಲಿ ಸಿಗತ್ತೆ ಅನ್ನೋದು ನಾನು ಹೇಳ್ತೀನಿ. ಸೊ ಇದಿಷ್ಟು ಅವ್ರಿಗೆ ಹೇಳ್ತಾ ಇರೋದು ಸ್ನೇಹಿತರೆ. ಯಾಕಂದ್ರೆ ಈ ಥರ ಜನ ನಿಮ್ಮ ಸುತ್ತಮುತ್ತಲೂ ಕೂಡ ಇರ್ತಾರೆ. ಇದು ನಿಮ್ಗೊಂದು ಜಸ್ಟ್ ನಾನು ಹೇಳ್ತಾ ಇದ್ದೀನಿ. ಸೊ ಯಾಕೆ ಅಂದರೆ ಒಂದು ವಿಡಿಯೋನ ಮಾಡಿದಾಗ ಅವ್ರು ಹೇಳಿದ್ರು, ನಿಮ್ಗೆ ಮಾಡೋಕೆ ಬೇರೆ ಕೆಲಸ ಇಲ್ವಾ, ನೀವು ಈ ವಿಡಿಯೋನ ಯಾಕೆ ಮಾಡ್ತೀರಾ, ಸೊ ಈ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ ಏನಿಲ್ಲ ಅಂತ. ಸೊ ಹಣವನ್ನು ಪಡ್ಕೊಂಡಿದ್ದೀರಾ ತಾನೇ? ಪಡ್ಕೊಂಡಿರೋ ಹಣವನ್ನು ನೀವು ಯಾರಿಗಾರು ಹಂಚಿದ್ದೀರಾ? ಡೆಫಿನೆಟ್ಲಿ ಇಲ್ಲ, ಹಂಚಲ್ಲ ನೀವು. ಯಾಕೆ ಹಂಚಲ್ಲ ಅಂದರೆ ನೀವು ದುಡ್ಡಿಗೆ ಅಷ್ಟು ರಿಕ್ವೈರ್ಮೆಂಟ್ ಇರುತ್ತೆ, ಅಥವಾ ಸರ್ಕಾರದಿಂದ ಸಿಗುವಂಥ ಸೌಲಭ್ಯನ ಯಾಕೆ ಬಿಡಬೇಕು ಅಂತ ಯೋಚನೆ ಮಾಡ್ತೀರಾ? ಅದನ್ನ ಪಡ್ಕೊಳೋ ಹಕ್ಕು ಎಷ್ಟಿದೆಯೋ, ಸೊ ನನಗೆ ಯೂಟ್ಯೂಬ್ ಮಾಡೋ ಹಕ್ಕಷ್ಟು ನನಗಿದೆ. ಸೊ ಇಲ್ಲಿ ಯಾರಿಗೂ ಗೈಡ್ಲೈನ್ಸ್ ಅಂತ ಇಲ್ಲ, ಯೂಟ್ಯೂಬ್ ನೀನು ಮಾಡಬಾರ್ದು ನೀನು ಮಾಡಬೇಕು ಅಂತ. ಸೊ ನೀನು ಕೂಡ ಸ್ಟಾರ್ಟ್ ಮಾಡ್ಬೋದು. ಸೊ ನಿನಗೆ ಅಷ್ಟೊಂದು ಕೆಪಾಸಿಟಿ ಇದ್ರೆ ನೀನು ಕೂಡ ಮಾಡು, ಅದ್ರ ಬಗ್ಗೆ ನಾನು ಹೇಳಲ್ಲ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಸ್ನೇಹಿತರೆ. ಈಗ ಬಂದಿರುವಂಥ ಗೃಹಲಕ್ಷ್ಮಿ ಯೋಜನೆ ಮಾಹಿತಿ ಪ್ರಕಾರ ಹೇಳ್ತೀನಿ. ಗೃಹಲಕ್ಷ್ಮಿ ಯೋಜನೆಯ 20 ಕಂತಿನ ಹಣವನ್ನ ಯಾರೆಲ್ಲ ಪಡ್ಕೊಂಡಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದ್ರೆ ಸೊ ನಿಮ್ಮ ಕಮೆಂಟ್ಗಳನ್ನ ಸಾವಿರಾರು ಜನ ನೋಡ್ತಾರೆ ಒಂದು, ಆಮೇಲೆ ನಿಮ್ಮ ಮಾಡುವಂಥ ಕಮೆಂಟು ಪ್ರತಿಯೊಬ್ಬರಿಗೂ ಕೂಡ ಈಗೆಲ್ಲ ನೀವು ನೋಡ್ತಾ ಇರ್ಬೋದು, ಪ್ರತಿಯೊಬ್ಬರು ಸರ್ಕಾರದ ತನಕ ತಲುಪತ್ತೆ. ಸೊ ಬಂದಿದ್ರೆ 20 ಕಂತಿನ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನಿಮ್ಗೆ ಯಾವ ಕಂತಿನ ಹಣ ಪೆಂಡಿಂಗ್ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ 21ನೇ ಕಂತಿನ ಹಣ ಯಾವಾಗ ಬರುತ್ತಂದ್ರೆ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣವನ್ನ ಮುಂದಿನ ತಿಂಗಳ ಮೊದಲನೇ ವಾರದಲ್ಲಿ ರಿಲೀಸ್ ಮಾಡ್ತಾರೆ. ಇಲ್ಲ ಅಂದ್ರೆ ಈ ತಿಂಗಳು ಜೂನ್ 30ನೇ ತಾರೀಕು ರಿಲೀಸ್ ಮಾಡ್ತಾರೆ. ಯಾಕೆ ಈ ತರ ಡಿಲೇ ಮಾಡ್ತಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಈ ತಿಂಗಳಲ್ಲಿ 19 ಮತ್ತು 20ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಒಂದೇ ಕಂತಲ್ಲಿ ಒಂದೇ ತಿಂಗಳಲ್ಲಿ 2-3 ಕಂತಿನ ಹಣವನ್ನ ರಿಲೀಸ್ ಮಾಡಕ್ ಆಗಲ್ಲ ಸರ್ಕಾರ, ಆ ಒಂದು ಕಾರಣಕ್ಕೋಸ್ಕರ, ಓಕೆನಾ? ಇಲ್ಲ ಅಂದ್ರೆ ನಿಮ್ಗೆ ಜುಲೈ ಫಸ್ಟ್ ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ರಿಲೀಸ್ ಆಗುತ್ತೆ. ಇದೊಂದು ಕ್ಲಾರಿಟಿ ಇರಲಿ. ಇದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಮುಂಚೆ ಎಲ್ಲ ಏನಾಗ್ತಿತ್ತು ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ಬೇಕಾದ್ರೆ ಇದು ಸರ್ಕಾರದ ನಿಯಮದ ಪ್ರಕಾರ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರೋದು. ಸೊ ಈಗ ನೀವು ನೋಡ್ಬೋದು, ಹಣಕಾಸು ಇಲಾಖೆ ಅನ್ನೋದು ಒಂದಿರತ್ತೆ. ಈ ಹಣಕಾಸು ಇಲಾಖೆಯಿಂದ ಡೈರೆಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬರ್ತಾ ಇತ್ತು. ಆ ಜಿಲ್ಲೆಯ ಮಹಿಳೆಯರಿಗೆ ಹಣ ಕ್ರೆಡಿಟ್ ಆಗ್ತಾ ಹೋಗ್ತಿತ್ತು. ಬಟ್ ಈಗ ಆ ರೀತಿ ಆಗ್ತಾ ಇಲ್ಲ. ಸರ್ಕಾರ ಹಣಕಾಸು ಇಲಾಖೆ ನಿಯಮವನ್ನ ಚೇಂಜ್ ಮಾಡಿದೆ. ಗೃಹಲಕ್ಷ್ಮಿ ಯೋಜನೆಯ ಹಣಕಾಸು ಇಲಾಖೆಯಿಂದ ಡೈರೆಕ್ಟ್ ಜಿಲ್ಲೆಗೆ ಬರುತ್ತೆ, ಜಿಲ್ಲೆಯಿಂದ ತಾಲೂಕಿಗೆ ಬರುತ್ತೆ, ತಾಲೂಕಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುವಂಥದ್ದು. ಈ ಥರ ಸ್ಟೆಪ್ ಬೈ ಸ್ಟೆಪ್ ಹಣ ಏನಾಗುತ್ತೆ ಟ್ರಾನ್ಸ್ಫರ್ ಆಗ್ತಾ ಹೋಗುತ್ತೆ. ಅದಕ್ಕೆ ಡಿಲೇ ಆಗ್ತಿದೆ. ಅದನ್ನ ಬಿಟ್ಟರೆ ಯಾವುದೇ ಕಾರಣ ಇಲ್ಲ. ಡೆಫಿನೆಟ್ಲಿ ಆಗಿ ಹಣವನ್ನ ಜಮಾ ಮಾಡ್ತೀವಿ, ಯಾವುದೇ ರೀತಿ ಮೋಸ ಆಗಲ್ಲ ಅನ್ನೋದನ್ನ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಇನ್ನೊಂದೆರಡು ಜನ ಇಲ್ಲ ಅದು ಕ್ಯಾನ್ಸಲ್ ಆಗಿದೆ ಹಂಗೆ ಹಿಂಗೆ ಅದನ್ನ ಏನಂತ ಮಾತಾಡ್ತಾರೋ ಅಥವಾ ಬುದ್ಧಿ ಮಾತಾಡ್ತಾರೋ ಬುದ್ಧಿ ಇಲ್ಲದೆ ಮಾತಾಡ್ತಾರೋ ಗೊತ್ತಿಲ್ಲ. ಹಣವನ್ನ ಪ್ರತಿ ತಿಂಗಳು ಪಡ್ಕೊಂತಾ ಇರ್ತಾರೆ. ಈ ತರ ಒಂದು ಸುಮ್ಮನೆ ಬಿಲ್ಡಪ್ ಅನ್ನ ಕೊಡೋದನ್ನ ಕಡಿಮೆ ಮಾಡಿ, ಯಾರು ಈ ತರ ಮಾಡ್ತಾ ಇದಾರೆ ಅವರಿಗೆ ಇದೊಂದು ಬಹಳ ಮುಖ್ಯವಾದ ಅಪ್ಡೇಟು. ಹಾಗೆ ಸ್ನೇಹಿತರೆ, ನಾನು ಒಂದು ಹೊಸ ಕೆಲಸಕ್ಕೆ ಕಾಲಿಟ್ಟಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ. ಸೊ ಇನ್ನೇನು ನಿಮ್ಮೆಲ್ಲರಿಗೂ ಗೊತ್ತಿದೆ, ಆಷಾಢ ಮಾಸ ಸ್ಟಾರ್ಟ್ ಆಗ್ತಾ ಇದೆ. ಆಲ್ರೆಡಿ ಸ್ಟಾರ್ಟ್ ಆಗಿ ಕೂಡ.
ನಾಳೆ ಅಮಾವಾಸ್ಯೆ ಇರುತ್ತೆ. ಅಮಾವಾಸ್ಯೆ ಮುಗಿದ್ಮೇಲೆ ಆಷಾಢ ಮಾಸ ಸ್ಟಾರ್ಟ್ ಆಗುತ್ತೆ. ಈ ಆಷಾಢ ಮಾಸ ಮುಗ್ದ್ಮೇಲೆ ಹಬ್ಬಗಳ ಸುರಿಮಾಲೆನೇ ಬರ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಹೆಣ್ಮಕ್ಳಿಗೆ ಈ ಸೀರೆ ಉಡೋದ, ಆ ಸೀರೆ ಉಡೋದ ಅಂತ ಒಂದು ಕನ್ಫ್ಯೂಷನ್ ಇರುತ್ತೆ. ಸೊ ನಾನು ವಾಟ್ಸಪ್ ನಂಬರ್ ಕೆಳಗಡೆ ಹಾಕಿದ್ದೀನಿ. ದಯವಿಟ್ಟು ನಿಮ್ಗೆ ಯಾರಿಗಾದ್ರು ಸೀರೆಗಳು ತುಂಬ ಕಡಿಮೆ ಬೆಲೆಯಲ್ಲಿ ಸೆಮಿ ಮೈಸೂರು ಸಿಲ್ಕ್ ಸೀರೆಗಳು ಅಥವಾ ಮೈಸೂರು ಸಿಲ್ಕ್ ಸೀರೆಗಳು ಅಥವಾ crepe silk ಸ್ಯಾರಿಗಳು ಬೇಕಾದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಸೀರೆಗಳನ್ನು ಪರ್ಚೇಸ್ ಮಾಡಿ. ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ, ದಯವಿಟ್ಟು ಸೀರೆಗಳನ್ನು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಹಾಗೆ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಯಾವ ಸೀರೆ ಇಷ್ಟ ಆಗುತ್ತೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸೊ ನಿಮಗೆ ಒನ್ ಡೇಯಲ್ಲೇ ಡೆಲಿವರಿ ಬೇಕಂದರೆ ಒನ್ ಡೇಯಲ್ಲೇ ಕೂಡ ಪೋಟ್ರೆ ಮಾಡಿದ್ರೆ ಬೆಂಗಳೂರಲ್ಲಿ ಇರೋರಿಗೆ ಒನ್ ಡೇಯಲ್ಲಿ ಸಿಗುತ್ತೆ. ಸೊ ಅಥವಾ ದೂರದಲ್ಲಿದ್ದರೆ ಸ್ಪೀಡ್ ಡೆಲಿವರಿ ಕೂಡ ಮಾಡ್ತೀವಿ. ಹಾಗೆಯೇ ಈ ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಬಿಸ್ನೆಸ್ಗೆ ನೀವೆಲ್ಲರೂ ಕೂಡ ಸಹಾಯ ಆಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.